ಯಾಕೆಂದರೆ ಜಮೀನು ಸರ್ಕಾರದ, ಮಠ ಸರ್ಕಾರದ ಜಮೀನಿನೊಳಗೆ ಆದರೂ ಸಹಿತ ಎಲ್ಲ ಆಗೈತೆ ಅನ್ನುವಂಗೆಲ್ಲ ನಾವೆಲ್ಲ ಮಾಡಿಕೊಂಡ್ವಿ. ಅದು ಭಗವಂತನಿಗೆ ಗೊತ್ತಿತ್ತು ಕಾಣ್ತದೆ. ಆ ವಿಶ್ವಾಸ ಇತ್ತು. ಆ ವಿಶ್ವಾಸದೊಂದಿಗೆ ಇವತ್ತಿನ ದಿವಸ ನಾವು ಈ ಹಿಂದಿನ ಸರ್ಕಾರ BJP government ಇದ್ದಾಗ ಬಹಳಷ್ಟು ನಾವು ಪರಿಶ್ರಮ ಪಟ್ವಿ. ನಮ್ಮ ಬಸವರಾಜ ಬೊಮ್ಮಾಯಿಯವರಿಗೂ ಕೂಡ ಕೇಳಿಕೊಂಡ್ವಿ, ಫೈಲ್ ಹೋತು, ಅದಕ್ಕೆ ಸಹಕರಿಸಿ. ಆಗಿನ ಸಮಯದಲ್ಲಿ ಈರಣ್ಣ ಕಡಾಡಿಯವರು ನಾವು ನೆನೆಸ್ಬೇಕು, ಬಸವರಾಜ ಹೊರಟ್ಟಿಯವರು ನಾವು ನೆನೆಸ್ಬೇಕು. ಎಲ್ಲೆಲ್ಲಿ ಎಲ್ಲೆಲ್ಲಿ ಸಾಧ್ಯತೆ ಅಲ್ಲೆಲ್ಲಿ ಅಲ್ಲಿ ಪುಟಪ್ ಮಾಡಿ ಅದನ್ನು ಮುಂದುವರಿಸ್ತಾ ಇದ್ರು. ಆದರೆ ಅವರಲ್ಲಿ ಮಾಡಬೇಕಾಗಿರ್ತಕ್ಕಂಥವರು ಆ ಸಮಯದಲ್ಲಿ ಸಂಕಲ್ಪವನ್ನು ಮಾಡದೇ ಇದ್ದದ್ರಿಂದ ಬೊಮ್ಮಾಯಿಯವರ ಟೇಬಲ್ಗೆ 3-4 ಸಲ ಬೊಮ್ಮಾಯಿಯವರಿಗೆ ಬಹಳಷ್ಟು ನನಗೆ ಆತ್ಮೀಯತೆ ಇತ್ತು. ಆದರೆ ಕೆಲಸ ಆಗಲಿಲ್ಲ. ಅಷ್ಟೊತ್ತಿಗಾಗಲೇ ಎಲೆಕ್ಷನ್ ಡಿಕ್ಲೇರ್ ಆಗಿಬಿಡ್ತು. ನಾವು ಕೂಡ ತಡ ಮಾಡಿದ್ವಿ ಫೈಲ್ ಕೊಡಲಿಕ್ಕೆ. ಯಾವುದೋ ಒಂದು ಕಾರಣಾಂತರದಿಂದ ತಡ ಆಗಿ ಹೋಯಿತು. ಆ ನಂತರದಲ್ಲಿ ಯಾವಾಗ ಸಿದ್ದರಾಮಯ್ಯನವರ ಸರ್ಕಾರ ಬಂತೋ, ಸಚಿವ ಸಂಪುಟದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸಚಿವರಾದರು. ಆ ನಂತರದಲ್ಲಿ ಒಂದು ವರ್ಷ ಹೋಯಿತು, 1.5 ವರ್ಷ ಹೋಯಿತು. ಸಹಜವಾಗಿ ಒಂದ್ಸಲ ಮಠಕ್ಕೆ ಬಂದಾಗ ಬಹಳ ಸಲ ಹೇಳಿಲ್ಲ, ಬಹಳ ದುಂಬಾಲು ಬಿದ್ದೇ ಇಲ್ಲ. ಬರೀ ಒಂದು ಸಲ, ಬರೀ ಒಂದೇ ಸಲ, ಸಾವುಕಾರ್ರೆ ಇದು ಹೀಗದ ಫೈಲ್ ಪುಟಪ್ ಮಾಡಿದ್ದೀನಿ, ಇನ್ನೂ ನಮ್ದು ಆಗಿಲ್ಲ, ರಿಜೆಕ್ಟ್ ಆಗಿ ಮತ್ತೆ ಹೊಳಗೆ ಹುಕ್ಕೇರಿಗೆ ಬಂದಿದೆ ಅಂತ ತಿಳ್ಕೊಂಡು ತಂದಾಗ, ಸ್ವಾಮೀಜಿ ಪ್ರಯತ್ನ ಮಾಡೋಣ, ಇಷ್ಟೇ ಪ್ರಯತ್ನ ಮಾಡೋಣ, ಯಾಕಂದ್ರೆ ಇದು ಕಂದಾಯ ಇಲಾಖೆ ಸಂಬಂಧಪಟ್ಟದ್ದು, ಅದನ್ನು ವಿಚಾರ ಮಾಡ್ತೇನೆ ಅಂತ ತಿಳ್ಕೊಂಡು ಅಂತಂದ್ರೆ ಆಗಲಿಲ್ಲ, ಮುಗೀತು. ಆನಂತರದಲ್ಲಿ ಮತ್ತೊಂದು ರೆಫರೆನ್ಸ್ ಕೊಡಬೇಕಂತ ತಿಳ್ಕೊಂಡು ಬೆಂಗಳೂರಿಗೆ ಒಂದು ಸಲ ನಾನು ಹೋಗಿದ್ದೆ ಅವರ ಹತ್ರ, ಒಂದೇ ಒಂದು ಸಲ. ಆದರೆ ಹಿಂದೆ ನಮ್ಮ ಗ್ರಾಮ ಪಂಚಾಯಿತಿಯ ಟೀಮ್ ಶಿವಕುಮಾರ್ ಮುಗುಳಿಯವರ ಜೊತೆಗೆ ಅನೇಕ ಜನ, ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಕೂಡಿಕೊಂಡು ಅಲ್ಲಿ ಹೋಗಿ ನಮ್ಮ ಗ್ರಾಮಕ್ಕೆ ಈ ರೀತಿ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ಹೇಳಿದರು. ಅಷ್ಟೇ ಅಲ್ಲ, ನಾವು ಕೂಡ ಹೇಳಿದ್ವಿ, ಸುತ್ತೂರು ಶ್ರೀಗಳ ಒಂದು ಅಲಾಟ್ಮೆಂಟು ಬಿಜಾಪುರದಲ್ಲಿ 21 ಎಕರೆ ಅವರಿಗೆ ಅಲಾಟ್ಮೆಂಟ್ ಆಗಿದೆ. ಅದು ರೆಫರೆನ್ಸ್ ಹೇಳಿದಾಗ ಅದೇ ರೆಫರೆನ್ಸ್ ಮೇಲೆ ನೋಡೋಣ ಅಂತ ತಿಳ್ಕೊಂಡು ಅಂತೇಳಿ ಪ್ರಯತ್ನ ಮಾಡಿದರು. ಒಂದು ವಿಚಿತ್ರ ಅಂತಂದರೆ ಕೃಷ್ಣ ಬೈರೇಗೌಡರು, ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಬಹಳ ಸ್ಟ್ರಿಕ್ಟ್ ಮಿನಿಸ್ಟ್ರು. ಅದರಲ್ಲಿ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಸುಧಾರಣೆ ಮಾಡಿರ್ತಕ್ಕಂಥವ್ರು, ಅಷ್ಟೇ ನಿರ್ದಾಕ್ಷಿಣ್ಯ ಸ್ವಭಾವದವರು. ಅದಕ್ಕೆ ತಕ್ಕಂಗನ ರಾಜೇಂದ್ರ ಕಠಾರಿಯಾ ರೆವಿನ್ಯೂ ಸೆಕ್ರೆಟರಿ ಮಾಡಕ್ಕೆ ತಯಾರಿಲ್ಲ. ಆದರೆ ಸ್ವತಃ ಸಚಿವರೇ ಸತೀಶ್ ಜಾರಕಿಹೊಳಿ ಅವರೇ ಅವರನ್ನು ಕರೆದು, ಇದು ನನ್ನ ಜಿಲ್ಲೆ, ನನ್ನ ಕ್ಷೇತ್ರ, ಹುಕ್ಕೇರಿ ತಾಲೂಕಿನೊಳಗೆ ಈ ಕೆಲಸ ಆಗಿದೆ ಅಂತಂದ್ರೆ ಕರ್ನಾಟಕದಲ್ಲಿ ಅಗ್ರಗಣ್ಯವಾಗಿರ್ತಕ್ಕಂಥ ಹೆಸರು ತೆಗೆದುಕೊಳ್ತದೆ. ಅಷ್ಟೇ ಅಲ್ಲ, ಇದು ಮುಂದಿನ ಜನಮಾನಕ್ಕೆ ಬಹಳಷ್ಟು ಉಪಯೋಗ ಆಗ್ತದೆ, ಬಹಳಷ್ಟು ಉಪಯೋಗ ಆಗುವಂಥ ಸಂದರ್ಭದ ದಯವಿಟ್ಟು ಅದನ್ನು ಮಾಡಿ ಕೊಡಬೇಕು ಅಂತ ತಿಳ್ಕೊಂಡು ಕೇಳಿಕೊಂಡಾಗ ಅನಿವಾರ್ಯವಾಗಿ ಸಚಿವ ಸಂಪುಟದಲ್ಲಿ ಅದನ್ನು ಇಟ್ಟು ಮಂಡಿಸಿ ಈ ಜಾಗೆಯನ್ನು ಸಂಪೂರ್ಣವಾಗಿ ಇದನ್ನು ಅವರಿಗೆ ಬಿಟ್ಟು ಕೊಡಬೇಕು ಅಂತ ತಿಳ್ಕೊಂಡು ಹೇಳಿದಾಗ ಕೊನೆಗೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಆಯಿತು. ಆರ್ಡರ್ ಕಾಪಿ ತರಕ್ಕೆ ಹೋಗೋದ್ರಿ ಅಷ್ಟೇ. ಒಂದು ಸಲ ಹೇಳಿದೆ ಸಚಿವರಿಗೆ, ಮನಸ್ಸಿನಲ್ಲಿತ್ತು ವಿಚಿತ್ರ ಅಂತಂದರೆ, ಬೇಕಾದಷ್ಟು ಸಲ ಆಮೇಲೆ ಮಠಕ್ಕೆ ಬಂದರೂ ಸಹಿತ ಚಹಾ ಕುಡಿತಿದ್ರು, ಟಿಫಿನ್ ಮಾಡ್ತಿದ್ರು, ಊಟ ಮಾಡ್ತಿದ್ರು. ಹೋಗುವಾಗಲೂ ಸಹಿತ ಎಂದೂ ಸಹಿತ ಸಾವುಕಾರ ನಮ್ಮ ಕೆಲಸ ಎಲ್ಲಿಗೆ ಬಂತು ಅಂತ ಎಂದೂ ಕೇಳಿಲ್ಲ. ಯಾವಾಗಲೂ ಕೇಳಿಲ್ಲ. ಆದ್ರೆ ಗಾಡಿ ಹತ್ತು ಹೊತ್ತಿನೊಳಗೆ, ಸ್ವಾಮೀಜಿ ನಿಮ್ಮ ಕೆಲಸ ನಡೆದ, ನಿಮ್ಮ ಕೆಲಸ ನಡೆದ ಅಂತ ಹೇಳ್ತಿದ್ರು. ಆದರೆ ಯಾರು ನೆನಪಿಸ್ತಿದ್ರು ಅಂತಂದ್ರೆ ನಾವು ನೆನಪಿಸ್ಕೊಳ್ಬೇಕು. ಇವತ್ತು ಪಾಂಡು ಮನ್ನಿಕೇರಿ ಇರಬಹುದು, ಅರವಿಂದ ಕಾರ್ಚಿ ಇರಬಹುದು, ಅಲ್ಲಿ ರಾಜಪ್ಪ ಅವರ ಪರ್ಸನಲ್ ಸೆಕ್ರೆಟರಿ ರಾಜಪ್ಪ, ಸರ್ಕಾರದ ಸೆಕ್ರೆಟರಿ ಅವರಿರ್ಬೋದು. ಅಲ್ಲಿ ಒಬ್ಬ ಹುಡುಗ ಮುತ್ತು ಅಂತ ತಿಳ್ಕೊಂಡು ಬಹಳ ಅವನು ನೋಡಿದ್ರೆ ಒಂಥರ ಇರ್ತಕ್ಕಂಥ ಹುಡುಗ. ಹೀಗೆ ಅವರ ಎಲ್ಲ ಆಪ್ತ ಕಾರ್ಯದರ್ಶಿಗಳು ಇವತ್ತಿನ ದಿವಸ ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ. ನಮ್ಮ ಸಲುವಾಗಿ ಬೇರೆ ಬೇರೆ ಹಳ್ಳಿಯವರು ಸಹಿತ ಅವರಿಗೆ ಹೇಳಿದರು, ಅಪ್ಪವರಲ್ಲಿ ಕೆಲಸ ಆಗಬೇಕು, ಕೆಲಸ ಆಗಬೇಕು ಅಂತ ತಿಳ್ಕೊಂಡು. ಕೊನೆಗೆ ಇದು ಅನುಮೋದನೆ ಯಾವಾಗ ಸಿಕ್ತೋ, ಈ ಅನುಮೋದನೆ ಸಿಕ್ಕ ನಂತರದಲ್ಲಿ ನಾವು ಸ್ವತಃ ಶಿವಕುಮಾರ್ ಮುಗುಳಿಯವರು, ನಾವು, ತುಕಾರಾಮ, ಇಬ್ರಾಹಿಂ, ಮಹಾಂತೇಶ್ ಸರಡ್ಡಿ, ನಾರಾಯಣಪ್ಪ ಅಂಕಲಿಗೆ ಎಲ್ಲರೂ, ಎಲ್ಲ ಸದಸ್ಯರು ಕೂಡಿಕೊಂಡು ನಾವು ಹೋದಾಗ ಇದು ಆರ್ಡರ್ ಕಾಪಿ ನಮ್ಮ ಕೈ ಕೊಟ್ಟರು. ಅದು ಕೊಟ್ಟ ನಂತರದಲ್ಲಿ ವಿಚಿತ್ರ ಅಂತಂದರೆ ಇನ್ನೊಂದು ಹೇಳ್ತೇನೆ ನಿಮಗೆ, ಕಠಾರಿಯವರು ಮಾಡಿದ್ದು 2.5 ಕೋಟಿ ರೂಪಾಯಿ. 2.5 ಕೋಟಿ ರೂಪಾಯಿ ಇದಕ್ಕೆ ವ್ಯಾಲ್ಯೂಯೇಷನ್ ಮಾಡಿದರು. ಸಾಹುಕಾರ ಹೇಳಿದರು, ಅದು ಮುಂಬೈ ಅಲ್ಲ, ಬೆಂಗಳೂರಲ್ಲ, ನೀ ಸ್ಕ್ವೇರ್ ಫೂಟ್ ಮೇಲೆ ಮಾಡಿಲ್ಲ, ಬಂದು ನೋಡು ಆ ಜಾಗ, ಅದು ಹಳ್ಳಿ, ಅಲ್ಲಿರ್ತಕ್ಕಂಥದ್ದು ಕಲ್ಲು ಪಡಿ ಪ್ರದೇಶ, ವಿಚಾರ ಮಾಡು. ಕೊನೆಗೆ 1 ಕೋಟಿಗೆ ಬಂತು. ಆಮೇಲೆ ಇನ್ನೂ ಸ್ವಲ್ಪ ವಿಚಾರ ಮಾಡು ಅಂದಾಗ 71 ಲಕ್ಷ ಆಯಿತು. 71 ಲಕ್ಷ ಆರ್ಡರ್ ಆಯಿತು. ಆರ್ಡರ್ ಆದ ತಕ್ಷಣವೇ ಮತ್ತೆ ಅರವಿಂದ್ ಕಾರ್ಚಿಯವರು, ಶಿವಕುಮಾರ್ ಮುಗುಳಿಯವರು, ಇನ್ನೇನು ಅಧಿವೇಶನ ಪ್ರಾರಂಭ ಆಗಬೇಕು, ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಆಗಬೇಕು. ಬಿಜಿ ಇದ್ರು ರೋಷನ್ ಬೇಗ್, ನಮ್ಮ ರೋಷನ್ ಮೊಹಮ್ಮದ್ DC ಅವರು ಬಹಳಷ್ಟು ಬಿಜಿ. ಅಂಥದ್ರಲ್ಲೂ ಸಹಿತ ಅರವಿಂದ್ ಕಾರ್ಚಿಯವರು, ಶಿವಕುಮಾರ್ ಮುಗುಳಿಯವರು, ನಮ್ಮ ಪಾಂಡು ಮನ್ನಿಕೇರಿಯವರೆಲ್ಲ ಹೋಗಿ ಹೋಗಿ ಕೊನೆಗೆ ಅದನ್ನು ಎಲ್ಲಿಗೆ ತಂದರು ಅಂತಂತಂದರೆ, ಇದರಲ್ಲಿ ಸುಧಾರಣೆ ಆಗಿರ್ತಕ್ಕಂಥದ್ದು 3 ಎಕರೆ ಸುಧಾರಣೆ ಆಗಿದೆ, ಡೆವಲಪ್ಡ್. ನಾನ್ ಡೆವಲಪ್ಡ್ 6 ಎಕರೆ ಐತಿ. ಡೆವಲಪ್ಡ್ ಚಾರ್ಜ್ ನೀವು ನಾನ್ ಡೆವಲಪ್ಡ್ ಮಾಡಿದ್ರಂತಂದ್ರೆ ಮಠದಾಗ ಏನೂ ಇಲ್ಲ. DC ಅವರ, ನಾವು ನೀವು ಕೂಡಿ ರೊಟ್ಟಿ ಹಾಕಿದ್ರೆ ನಾವು ಕೊಂಡ್ಕೊಳ್ಬೇಕೀಗ, ಆ ಪರಿಸ್ಥಿತಿ ಅದ ಅಂತ ತಿಳ್ಕೊಂಡು ಹೇಳಿದಾಗ ಆಯಿತು ಅಂತ ತಿಳ್ಕೊಂಡು ಕೊನೆಗೆ ಅನಿವಾರ್ಯವಾಗಿ 54,07,947 ರೂಪಾಯಿ.
ನಾವು ಸರ್ಕಾರಕ್ಕೆ ಕಟ್ಟಿದ್ವಿ. ಅವಾಗ ನಾವು ನಿರಂಬಳ ಆ ಕಾಪಿ ತರಕ್ಕೆ ಹೋದ್ರು. ಕಾಪಿ ತೊಗೊಂಡು ಬಂದ್ವಿ. ತಗೊಂಡ ನಂತರದಲ್ಲಿ ಆರ್ಡರ್ ಆಗಿ ತಹಶೀಲ್ದಾರ್ ಆಫೀಸಿಗೆ ಬಂತು. ತಹಶೀಲ್ದಾರ್ ಆಫೀಸಲ್ಲಿರ್ತಕ್ಕಂತಹ ಇವತ್ತು ಮಲ್ಲಿಕಾರ್ಜುನ ಸಾರಪುರ ಇರ್ಬೋದು, ಸಂತೋಷ್ ಇರ್ಬೋದು, ಸಂತೋಷ್ ನಾಯ್ಕರು, ನಮ್ಮ PDO ಇರ್ಬೋದು, ಮಲ್ಲಿಕಾರ್ಜುನ ಗುಡಿಸಿ ಅವರು, ಬಸವರಾಜ್ ಚೌಲ ಇರ್ಬೋದು, ನಮ್ಮ ಎಲ್ಲ ತಹಶೀಲ್ದಾರ್ ಆಫೀಸಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರು ಅಲ್ಲಿಂದ ಒಂದು ಏನಾದರೂ ಆರ್ಡರ್ ಬಂತು ಅಂದ್ರೆ, ಈ ಪತ್ರ ಬೇಕು ಅಂದ್ರೆ ತಕ್ಷಣವೇ ರಾತ್ರಿ 12 ಗಂಟೆಗೆ ಒಂದು ಸಲ ನಿಮಗೆ ಹೇಳ್ತೇನೆ, ಸರ್ವೆ ಡಿಪಾರ್ಟ್ಮೆಂಟಿಂದ ಒಂದು ಲೆಟರ್ ಬೇಕಾಗಿತ್ತು. ತಹಶೀಲ್ದಾರ್ 2 ಗಂಟೆ ತನಕ ಆಫೀಸಲ್ಲಿ ಕೂತ್ಕೊಂಡು ಚಿಕ್ಕೋಡಿಗೆ ಸ್ವತಃ ತಮ್ಮ ಗಾಡಿ ಕೊಟ್ಟು ಕಳಿಸಿ, ಆರ್ಡರ್ ಕಾಪಿ ತರಿಸಿ, ಬೆಳಿಗ್ಗೆ 6 ಗಂಟೆಗೆ ತಮ್ಮದೇ ಗಾಡಿ ಕೊಟ್ಟು ಬೆಂಗಳೂರಿಗೆ ಕಳಿಸಿಕೊಟ್ಟಿರ್ತಕ್ಕಂಥ ಸಂಗತಿ ಅವಾಗಿನಿಂದ ಇದು ನಮ್ಮ ಹಸ್ತಕ್ಕೆ ಬಂತು. ಅಷ್ಟು ಕೆಲಸ ಮಾಡಿದ್ರು. ಇದರ ಹಿಂದೆ ದೊಡ್ಡ ಟೀಮ್ ಇದೆ. ಅಷ್ಟೇ ಅಲ್ಲ, ಅರವಿಂದ್ ಕಾಚಿ ಅವರು ಯಾವಾಗ 54 ಲಕ್ಷ ರೂಪಾಯಿ ಕೊಡಿಸ್ಬೇಕಲ್ಲ, ಅಪ್ರೂವಲ್ ಹೆಂಗೆ ಮಾಡ್ತಾರೋ ಶಿವ ಅಂತ ಹೇಳ್ಕೊಂಡು ಶಿವನನ್ನು ಕೇಳಿದಾಗ, ಅದೇನಾದರೂ ಅವ್ರಿಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ಕೊಂಡು ಕೈ ಚೆಲ್ಲಿದ್ರು. ಅರವಿಂದ್ ಕಾಚಿ ಅವರು, ನಾನು ಸ್ವತಃ ಒಯ್ದು ಕೊಟ್ಟರೆ ಅಪ್ರೂವಲ್ ತೊಗೊಳ್ಳೋದಿಲ್ಲ ಅಂತ ಹೇಳ್ಕೊಂಡು ಮುಗುಳಿ ಶಿವನ ಕೈಯೊಳಗೆ 1 ಲಕ್ಷ ರೂಪಾಯಿ ಕೊಟ್ಟು ಕಳಿಸಿದ್ರು. ನಾನು ತೊಗೊಳ್ಳಿಲ್ಲ, ತೊಗೊಳ್ಳೋದು ಬೇಡ ಅಂತ ಹೇಳ್ಕೊಂಡು, ಆದರೂ ತೊಗೊಳ್ಳೇಬೇಕಂತ ಹೇಳ್ಕೊಂಡು ಹೇಳಿದ್ರು, ಹಠ ಮಾಡಿದರು. ಅದನ್ನು ತಗೊಂಡ್ವಿ. ತಹಶೀಲ್ದಾರ್ ಆಫೀಸಿನವರು, ನೀವು ಒಂದು ಕೆಲಸ ತಗೊಂಡು ಹೋದ್ರಿ ಅಂತಂದ್ರೆ ಅದು ಏನು ಮುಗಿತೈತೋ ಶಿವಾಯ ನಮಃ. ಆದ್ರೆ ನನ್ನ ಕೆಲಸ ಮಾತ್ರ ಕೆಲಸ ಮಾಡುವುದಲ್ಲದೆ ಅನೇಕ 500 ರೂಪಾಯಿ, 1000 ರೂಪಾಯಿ ಬಾಂಡ್ ಪೇಪರ್ಗಳನ್ನು ಅವರೇ ಹಚ್ಚಿಕೊಟ್ಟರು ಸಹಿತ 1 ರೂಪಾಯಿ ನಮ್ಮನ್ನು ಕೇಳಿಲ್ಲ. ಅಷ್ಟೇ ಅಲ್ಲ, 1 ಲಕ್ಷ ರೂಪಾಯಿಗಳನ್ನು ಅವರೇ ನನಗೆ ಹೊಡೆದು ಕೊಟ್ಟರು ತಹಶೀಲ್ದಾರ್ ಆಫೀಸಿನವರು. ಹೀಗೆ ಇದು ಭಿಕ್ಷದ ಅನ್ನ ಮೋಕ್ಷಕ್ಕೆ ಸಾಧನ. ಶರಣರು ಹೇಳ್ತಾರೆ, ಭಿಕ್ಷದ ಅನ್ನ ಮೋಕ್ಷಕ್ಕೆ ಸಾಧನ, ಕುಕ್ಷಿಗೆ ತಿಳಿದು ನರಕ ತಪ್ಪದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಹೊಟ್ಟೆಪಾಡಿಗಾಗಿ ಇದನ್ನು ಮಾಡ್ಕೋಬೇಕಂತಕ್ಕಂಥದ್ದಲ್ಲ. ಯಾವಾಗ ಇದು ಆರ್ಡರ್ ಆಯಿತೋ ತಕ್ಷಣ ಸಾವುಕಾರಿಗೆ ಅವತ್ತೇ ಫೋನ್ನಾಗ ಮಾತಾಡಿದೆ ನಾನು, ಯಾವಾಗಲೂ ಫೋನ್ನಾಗ ಮಾತಾಡಿಲ್ಲ. ಅದು ಮಾತಾಡಬೇಕು. ಅವರ ಎಲ್ಲ ಪರ್ಸನಲ್ ಸೆಕ್ರೆಟರಿಗಳು ವಿಶೇಷ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ವಹಿಸ್ಯಾರ ಅವರು ಸಾಹೇಬರು. ನಮ್ಮ ಸಚಿವರು ನಮ್ಮಲ್ಲಿ ತಪ್ಪು ತಿಳುವಳಿಕೆ ಆಗಿದೆ, ನಮ್ಗೆ ಅವ್ರು ಸಿಗುವುದಿಲ್ಲ, ಅವ್ರು ಮಾಡುವುದಿಲ್ಲ, ನಮಗೇನು ಕೆಲಸ ಮಾಡಂಗಿಲ್ಲ. ಆದರೆ ಅವರು ಮಾಡುವಂಥ ಕೆಲಸವನ್ನು ಎಲ್ಲ ಆಪ್ತ ಕಾರ್ಯದರ್ಶಿಗಳೇ ಮಾಡುವುದರಿಂದ, ಅವರು ನೆನಪಿಗೆ ತರುವುದರಿಂದ, ಒಂದು ಸಲ ಹೇಳಿದರು ಅಂದ್ರೆ ಆ ಕೆಲಸ ಮುಗಿದೋ ಇಲ್ಲೋ ಅಂತ ತಿಳ್ಕೊಂಡು ಕೇಳುವಂತಹ ಒಂದು ಚಾಕಚಕ್ಯತೆ ಅವರಲ್ಲಿ ಇರುವುದರಿಂದ, ಆ ಒಂದು ಕಾರ್ಯದಕ್ಷತೆ ಇರುವುದರಿಂದ ಇವತ್ತು ಎಲ್ಲ ಕೆಲಸ ಕಾರ್ಯಗಳು ಎಲ್ಲ ಕಡೆಯೂ ಕೂಡ. ಮೊನ್ನೆ ನಾವು ಹೋಗಿದ್ವಿ, ಆಮಂತ್ರಣ ಕೊಡಕ್ಕೆ ಹೋಗಿದ್ವಿ, ಬರಬೇಕಂತ ತಿಳ್ಕೊಂಡಾಗ, ಸ್ವಾಮೀಜಿ 2.5 ಕೋಟಿ, 1 ಕೋಟಿ 91 ಲಕ್ಷ, 54 ಲಕ್ಷ ತಾವೇ ಬಾಯ್ಪಾಠ ಆಗಿಬಿಟ್ಟದ ಅವ್ರಿಗೆ ಅದು.
ಈಗ ಆದ ನಂತರದಲ್ಲಿ ಕೊನೆಗೆ ತಹಶೀಲ್ದಾರ್ ಆಫೀಸಿಗೆ ಆರ್ಡರ್ ಬಂತು, DCಯಿಂದ ಆರ್ಡರ್ ಬಂತು. ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಆದೇಶ ಕ್ರಮ ಸಂಖ್ಯೆ ಹಾಕಿ 25-11-2025ರ ಪ್ರಕಾರ ಈ ಕೆಳಕಂಡ ಜಮೀನು ಆಸ್ತಿ ಕಬ್ಜಾವನ್ನು ನೀಡುವ ಕುರಿತು ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗ್ರಾಮದ ಸರ್ವೆ ನಂಬರ್ 666ನೇದರಲ್ಲಿ 9 ಎಕರೆ ಕ್ಷೇತ್ರವನ್ನು ಶ್ರೀ ಶಿವಾನಂದ ಗ್ರಾಮೀಣ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆ ಘೋಡಗೇರಿಯವರಿಗೆ ಮಂಜೂರು ಮಾಡಲಾಗಿರುತ್ತದೆ. ಇದನ್ನು ಮಾನ್ಯ ತಹಶೀಲ್ದಾರ್ ಹುಕ್ಕೇರಿಯವರ ಪರವಾಗಿ ಕಂದಾಯ ನಿರೀಕ್ಷಕರು ಹುಕ್ಕೇರಿಯಾದ ನಾನು ಇಂದು ದಿನಾಂಕ 28-11-2025ರಂದು ಮುಂಜಾನೆ 11 ಗಂಟೆಗೆ ಸಂಬಂಧಪಟ್ಟವರಿಗೆ, ಅಂದರೆ ಅಧ್ಯಕ್ಷರು ಶ್ರೀ ಶಿವಾನಂದ ಗ್ರಾಮೀಣ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆ ಘೋಡಗೇರಿಯವರಿಗೆ ತಾಲೂಕಾ ಭೂಮಾಪಕರೊಂದಿಗೆ ಹದ್ದು ಗುರುತು ತೋರಿಸಿ ಕಬ್ಜಾ ನೀಡಿದ ಜಮೀನು ಆಸ್ತಿಗಳ ವಿವರ ಈ ಕೆಳಗಿನಂತೆ ಇರುತ್ತದೆ. ಘೋಡಗೇರಿ ಗ್ರಾಮ, ಸರ್ವೆ ನಂಬರ್ 666, ಸ್ಯಾಂಕ್ಷನ್ ಆಗಿದ್ದು 9 ಎಕರೆ ಶ್ರೀ ಶಿವಾನಂದ ಗ್ರಾಮೀಣ ವಿದ್ಯಾಪೀಠ ಶಿಕ್ಷಣ ಸಂಸ್ಥೆ ಚೆಕ್ಬಂದಿ ಹಾಕಿಕೊಂಡು ಇದನ್ನೇ ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ, ದಕ್ಷಿಣಕ್ಕೆ ಏನೇನಿದೆ ಅಂತಕ್ಕಂಥ ಚೆಕ್ಬಂದಿ ಹಾಕಿ 9 ಎಕರೆ ಕೊಟ್ಟು 12 ಎಕರೆ ಬಂತು. ಅದರಲ್ಲಿ 9 ಎಕರೆ ಈಗ ಆಗಿದೆ. ಇಂತಹ ಒಂದು ಶಿಕ್ಷಣ ಸಂಸ್ಥೆ ಬೆಳೀಲಿಕ್ಕೆ, ಮುಂದೆ ಬೆಳೀಲಿಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಒಂದು ವಿಶೇಷ ಉಪಕಾರ ಅಂತಕ್ಕಂಥದ್ದು ಸಚಿವರಂತಾಯಿತು. ಫೋನ್ ಹಚ್ಚಿದೆ, ಸಹಕಾರ ನಿಮ್ಮಿಂದ ದೊಡ್ಡ ಉಪಕಾರ ಅಂತ ತಿಳ್ಕೊಂಡು ಒಂದು ಮಾತು ಹೇಳಿದರು, ನೀವು ಸಮಾಜಕ್ಕೆ ಮಾಡ್ತಾ ಇದ್ದೀರಿ, ನಿಮ್ಮ ಸಲುವಾಗಿ ಅಲ್ಲ. ಆದ್ದರಿಂದ ನೀವು ಸಮಾಜಕ್ಕೆ ಮಾಡ್ತಾ ಇರೋದ್ರಿಂದ ನಾನು ಕೂಡ ಸಮಾಜಕ್ಕೆ ಮಾಡಿದ್ದೇನೆ ಅನ್ನುವಂಥ ಮಾತು. ನಾ ಮಾಡಿದ್ದೇನೆ ಅನ್ನುವಂಥದ್ದು ದೊಡ್ಡದಿಲ್ಲ, ಮಾಡಿದರೆ ಎಂಬುದು ಮನದಲ್ಲಿ ಹೊಳೆದರೆ ಏಳಿಸಿ ಕಾಡಿದ್ದು ಶರಣೆಂಬುದ ಅಂತಾರೆ ಶರಣರು. ಹಾಗೆ ನಾನು ಮಾಡಿಲ್ಲ, ನಿಮ್ಮ ನಿಸ್ವಾರ್ಥ ಸೇವೆಗೆ ಅದು ಸಂದಿರ್ತಕ್ಕಂಥ ಫಲ ಅಂತಕ್ಕಂಥದ್ದನ್ನ ಅವರು ತಮ್ಮ ಮೇಲೆ ಹಾಕೊಳ್ಳಿಲ್ಲ. ಆಗಬೇಕಾಗಿತ್ತು, ಆಗಿದೆ. ನಿಮ್ಮ ಒಂದು ಅನೇಕ ಪ್ರಕಾರವಾಗಿರ್ತಕ್ಕಂಥ ಉಪಕಾರದ ಕೆಲಸಗಳು ನಡೆದವೆ, ಅದು ನಿರಂತರ ನಡೀಲಿ ಅಂತ ತಿಳ್ಕೊಂಡು ಶುಭವನ್ನು ಹಾರೈಸಿದರು. ಅಂತಹ ಸಚಿವರು ಇವತ್ತು ಆಗಮಿಸಿ ನಮ್ಮ ಅಭಿನಂದನೆಗಳನ್ನು, ನಮ್ಮ ಗೌರವಮಾನಗಳನ್ನು, ನಮ್ಮ ಭಕ್ತ ಸಮೂಹ ನೋಡಬೇಕಂತ ತಿಳ್ಕೊಂಡು ಬಹಳಷ್ಟು ಜನರಿಗೆ ನಾನು ಫೋನ್ ಮಾಡಿದಾಗ ಎಲ್ಲ ಭಕ್ತರು ಕೂಡ ಇವತ್ತು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಷ್ಟೇ ಅಲ್ಲ, ಈ ಆರ್ಡರ್ ಕಾಪಿಯನ್ನು ತೆಗೆದುಕೊಳ್ಳುವಾಗ ಸಹಜವಾಗಿ ಅಕಸ್ಮಾತ್ ಆಗಿ ಪೂಜ್ಯರಾಗಿರ್ತಕ್ಕಂಥ ಅಭಿನವ ಗುರುಲಿಂಗ ಜಂಗಮ ಮಹಾರಾಜ ಮಹಾಸ್ವಾಮಿಗಳು ಬೆಂಗಳೂರಲ್ಲೇ ಇದ್ದರು. ಅವಾಗ ಒಂದು ಮಾತನ್ನು ಹೇಳಿದರು, ಯಾರು ಲಿಂಗಾಯತ ವಿರೋಧಿಗಳಂತ ಹೇಳ್ತಿದ್ರೆ ಅವರು ಇವತ್ತಿನ ದಿವಸ ಅದೇ ಶಾಸಕ ಸಚಿವರು ನಿಮಗೆ ಲಿಂಗಾಯತರೇ ಕೊಟ್ಟಾರಲ್ಲ ಅಂತ ತಿಳ್ಕೊಂಡಂತಕ್ಕಂಥ ಮಾತನ್ನ ಓಪನ್ ಆಗಿ ಹೇಳಿರ್ತಕ್ಕಂಥವ್ರು. ಅಂತಹ ರಾಗಿಲಿಂಗೇಶ್ವರ ಮಠದ ಪೂಜ್ಯರು ಕೂಡ ಇದಕ್ಕೆ ಆಶೀರ್ವಾದ ಇದೆ. ಇದರ ಹಿಂದೆ ಒಂದು ಕಾಲದಲ್ಲಿ, ಒಂದು ಸಮಯದಲ್ಲಿ ಇದೆಲ್ಲವನ್ನೂ ಮಾಡಲಿಕ್ಕೆ, ಇದನ್ನು ಪುಟಪ್ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಸುತ್ತೂರು ಶ್ರೀಗಳನ್ನ ಸುತ್ತೂರು ಶ್ರೀಗಳು ಇದರ ಹಿಂದೆ ಬಹಳಷ್ಟು ಕೆಲಸ ಮಾಡಿರ್ತಕ್ಕಂಥ, ಯಾವ ರೀತಿ ಪೈಪ್ ತಯಾರು ಮಾಡಬೇಕು ಅನ್ನುವಂಥ ಮಾದರಿಯನ್ನು ಹೇಳ್ಕೊಟ್ಟಿರ್ತಕ್ಕಂಥವ್ರು. ಅದನ್ನು ಮಾಡಿದ ಮೇಲೆ, ಯಾಕಂದ್ರೆ ಅವರು ಬಹಳಷ್ಟು ಮಾಡಿಕೊಂಡಿದ್ದಾರೆ, ಸಿಂಧಿಯಲ್ಲಿ, ಬಿಜಾಪುರದಲ್ಲಿ ಮಾಡಿಕೊಂಡಿದ್ದರು. ಅದರ ಮಾದರಿಯನ್ನು ನಮಗೆ ತೋರಿಸಿದ್ದಕ್ಕೋಸ್ಕರವಾಗಿ ಅವರಿಗೂ ಕೂಡ ಇವತ್ತಿನ ದಿವಸ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ. ಇಂತಹ ಸಚಿವರು ನಮಗೆ ಮುಂದಿನ ದಿನಮಾನಗಳಲ್ಲಿ ಈಗ ಒಂದು ಪಾದವನ್ನು ನಾವು ಇಟ್ವಿ. ಈಗ ಜಮೀನು ಅಂತಕ್ಕಂಥದ್ದು ಇನ್ನೊಂದು ಮಾತನ್ನು ಹೇಳ್ತೇನೆ, ನಾನು ನನ್ನ ಸ್ವಂತಕ್ಕಾಗಿ ಈ ಜಮೀನನ್ನು ಮಾಡಿಕೊಂಡಿಲ್ಲ. ಇದಕ್ಕೊಂದು ಸಮಿತಿ ನಾನು ಮಾಡಿಕೊಂಡಿರ್ತಕ್ಕಂಥ ಸೋಲ್ ಟ್ರಸ್ಟಿ, ಚಾರಿಟೇಬಲ್ ಟ್ರಸ್ಟ್ ಇದು. ಈ ಚಾರಿಟೇಬಲ್ ಟ್ರಸ್ಟಿಗೆ ಇರ್ತಕ್ಕಂಥ ಆಸ್ತಿ ಮುಂದಿನ ಸ್ವಾಮಿಗಳು ಯಾರೇ ಈ ಮಠಕ್ಕೆ ಆದರೂ ಸಹಿತ ತಮ್ಮ ಲಕ್ಸುರಿಯಸ್ ಲೈಫ್ ನಡೆಸುವಂತ ಮಾಡ್ಕೊಂತ ಹೋಗಬಾರದು, ಸಂಸ್ಥೆ ಉಳಿಬೇಕಂತ ಹೇಳ್ಕೊಂಡು ನಾನು ಟ್ರಸ್ಟಿಗೆ ಈ ಆಸ್ತಿಯನ್ನು ಹೇಳ್ಕೊಂಡಿದ್ದೀನಿ. ಇದು ಉಳಿಬೇಕು, ನಿರಂತರ ಸಂಸ್ಥೆ ಉಳಿಬೇಕು ಅಂತ ಒಂದು ಈ ಸಂಸ್ಥೆಯಲ್ಲಿ LKG ಪ್ರವೇಶ ಆಗಿರ್ತಕ್ಕಂಥ ಮಗು PUC ಮುಗಿಸ್ಕೊಂಡು, ಸೈನ್ಸ್ ಇರಲಿ, ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ ಮುಗಿಸ್ಕೊಂಡು, ಪ್ಯಾರಾಮೆಡಿಕಲ್ ಮಾಡಿಕೊಂಡು ಒಂದಿಷ್ಟು ವಸತಿ ಶಾಲೆಯನ್ನು ಕೂಡ ಅನಾಥ ಮಕ್ಕಳಿಗೆ, ತಂದೆ ಇರಂಗಿಲ್ಲ, ತಾಯಿ ಇರೋದಿಲ್ಲ, ಜಾತಿ ಯಾವುದೇ ಇರಲಿ, ಹುಟ್ಟಿರದ ಮಗು, ಆ ಮಗುವಿಗೆ ಒಂದಿಷ್ಟು ಅನ್ನ, ಆಶ್ರಯ, ಅರಿವನ್ನು ಕೊಡುವಂಥ ಒಂದು ಕೆಲಸ ಈ ನೆಲದಲ್ಲಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ವಿಚಾರ ಪೂಜ್ಯರಾಗಿರ್ತಕ್ಕಂಥ ಚನ್ನಬಸವದೇವರಿಗೆ ಇತ್ತು. ಅದೇ ವಿಚಾರ ಮಲ್ಲಿಕಾರ್ಜುನ ಅಪ್ಪ ಅವರಿಗಿತ್ತು, ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರಿಗಿತ್ತು. ಸಿದ್ದೇಶ್ವರ ಅಪ್ಪ ಬಂದಾಗ ಒಮ್ಮೆ ಅವರು ಮನಸ್ಸು ಕಿಂಚಿತ್ತಾಕಿತ್ತು. ಕೊನೆಗೆ 2013ರಲ್ಲಿ ಇಲ್ಲಿ ಪ್ರವಚನ ನಡೆದ, 12ರಲ್ಲಿ ಪ್ರವಚನ ನಡೆದಾಗ, ಅಜ್ಜವರೇ ಏನು ಮಾಡೋದು, ಇಷ್ಟೆಲ್ಲ ಬೆಳೆಸಿದ್ರಿ, ಇದರಿಂದ ನಿಮ್ ಜಾಗ ಆಗ್ತಾ ಇಲ್ವಲ್ಲ ಅಂತ ಹೇಳ್ಕೊಂಡು ಅವರ ಸಂಕಲ್ಪ ಹಾಗೆ ಇತ್ತು. ಅವರ ಸಂಕಲ್ಪದ ಪ್ರಕಾರವೇ ಇವತ್ತಿನ ದಿವಸ ಈ ಜಮೀನು ಈ ಟ್ರಸ್ಟಿಗೆ ಹಸ್ತಾಂತರವಾಗಿರ್ತಕ್ಕಂಥದ್ದು. ಸರ್ಕಾರದಿಂದ ಆಗ್ತಕ್ಕಂಥದ್ದು ಹಗರಲ್ಲ, ಅದು ದೊಡ್ಡವರಿಗೆ ಆಗ್ತದೆ, ಬಹಳ ದೊಡ್ಡ ಸ್ವಾಮಿಗಳಿಗೆ ಆಗ್ತಕ್ಕಂಥದ್ದು. ನಮ್ಮಂಥ ಸ್ವಾಮಿಗಳು ಎಲ್ಲೋ ಯಾವುದೋ ಒಂದು ಮೂಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಈ ಕೆಲಸ ಆಗಿದ್ದು ಬಹಳಷ್ಟು ಈ ನಾಡಿಗೆ, ಇಡೀ ಹುಕ್ಕೇರಿ ತಾಲೂಕಿಗೆಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಇದೊಂದು ಆದರ್ಶ ಸಂಸ್ಥೆ ಆಗಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸಚಿವರು ನಮಗೆ ಒಂದು ಉಪಕಾರವನ್ನು ಮಾಡಿದ್ದಾರೆ. ಅವರಿಗೆ ನಾವು ಶ್ರೀಮಠದಿಂದ ಇವತ್ತಿನ ದಿವಸ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಉಪಕಾರವನ್ನು ನಾವು ಎಂದಿಗೂ ಮರೆಯುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರಿಗೆ ನಮ್ಮ ಶ್ರೀಮಠದಿಂದ ಈಗ ಗೌರವಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮಾತು ಬಹಳ ಆಗಿದೆ, ನಿಮಗೂ ಕೂಡ ಬಹಳ ಬಹಳ ದೂರ ದೂರದಿಂದ ಊರಿಂದ ಬಂದಿದ್ದೀರಿ, ಹೋಗ್ಬೇಕಾಗಿದೆ.